ಯಲಹಂಕದ ಅದ್ದಿಗನಹಳ್ಳಿ ಶ್ರೀ ಆದಿಶಕ್ತಿ ಪಟಲಮ್ಮ ದೇವಿ ದೇವಾಲಯದಲ್ಲಿ ನವರಾತ್ರಿಯ ಎರಡನೇ ದಿನ ಶ್ರದ್ಧಾ ಭಕ್ತಿಯಿಂದ ಪೂಜೆ ಸಲ್ಲಿಸಲಾಯಿತು. ಹೆಸರಘಟ್ಟದ ವೀರಣ್ಣ ಮತ್ತು ಕುಟುಂಬದವರಿಂದ ವಿಶೇಷ ಪೂಜೆ ಕಾರ್ಯಕ್ರಮ ಹಾಗೂ ಹೋಮವನ್ನು ನೆರವೇರಿಸಲಾಯಿತು. ದೇವಿಗೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿತ್ತು. ಗರ್ಭಗುಡಿಯನ್ನು ದೀಪಗಳಿಂದ ಅಲಂಕರಿಸಲಾಗಿತ್ತು. ದೇವಾಲಯದ ಪ್ರಧಾನ ಅಧ್ಯಕ್ಷರಾದಂತಹ ಕೆಂಪೇಗೌಡ ಅವರು ವಿಶೇಷ ಪೂಜೆಯ ಕುರಿತು ಮಾತನಾಡಿದರು. ಭಕ್ತಾದಿಗಳಿಗೆ ದಾಸೋಹ ವ್ಯವಸ್ಥೆ ಮಾಡಲಾಗಿತ್ತು.
ಇತಿಹಾಸವನ್ನು ಹೊಂದಿದೆ. ಈ ನಮ್ಮ ತಾಯಿ ಅಶರೀರ ವಾಣಿಯಿಂದ ಇಲ್ಲಿ ದರ್ಶನವನ್ನು ಕೊಟ್ಟು ಇಲ್ಲಿ ಮುನೇಗೌಡರು ಅಂತೇಳಿ ನಮ್ಮ ಮುತ್ತಾತನವರು ಅವರಿಗೆ
ಅಂಗುಲಾಗ್ರೆ ನಾಸಿಕಾಗ್ರೆ ಸಂಕೇತಂ
ಅವರು ದೇವರನ್ನು ಸ್ಥಾಪನೆ ಮಾಡಿದ್ರು. ಆ ದೇವರನ್ನು ಸ್ಥಾಪನೆ ಮಾಡಿದ ಮೇಲೆ ನಮ್ಮ ಮೊದಲನೇ ಅರ್ಚಕರಾಗಿ ಕೆಂಪೇಗೌಡರು ಸಮಾಧಿ ಇದೆ. ಆ ಸಮಾಧಿಯಲ್ಲಿ ಕೆಂಪಣ್ಣನವರು ಸುಮಾರು ಎಂಬತ್ತೊಂಬತ್ತು ವರ್ಷಗಳ ಕಾಲ ಅವರು ಪೂಜೆಯನ್ನು ಮಾಡ್ಕೊಂಡು ಬಂದರು. ಅವರ ನಂತರ ಅವರ ಆಂಜನಪ್ಪ ಅಂತೇಳಿ ಅವರು ಪೂಜೆಯನ್ನು ಮಾಡ್ಕೊಂಡು ಬಂದರು. ಅವರ ನಂತರ ಈಗ ಅಜ್ಜಪ್ಪನವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಆ ನಂತರ ಅವರ ಮಕ್ಕಳು ಮೊಮ್ಮಕ್ಕಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸುಮಾರು ನಮ್ಮ ದೇವರಿಗೆ ಸುಮಾರು ನೂರಾರು ಹಳ್ಳಿಗಳು ನಮ್ಮ ದೇವರಿಗೆ ಒಕ್ಕಲಿದ್ದಾರೆ ಬಹಳ ಭಕ್ತಿಯಿಂದ. ಇಲ್ಲಿ ನಮ್ಮ ದೇವರು, ನಮ್ಮ ದೇವಿ ಯಾವ ರೀತಿಯಲ್ಲಿ ಜನಗಳಿಗೆ ಸೌಕರ್ಯವನ್ನು ಒದಗಿಸ್ಕೊಡ್ತಾ ಇದ್ದಾರೆ, ಆಶೀರ್ವಾದವನ್ನು ಮಾಡಿಸ್ಕೊಡ್ತಾ ಇದ್ದಾರೆ. ಈಗ ಮದುವೆ ಇರತಕ್ಕಂಥ ಹೆಣ್ಣುಮಕ್ಕಳಿಗೆ ಮದುವೆ ಮಾಡಿಸ್ಕೊಳ್ತಕ್ಕಂಥದ್ದು, ಬಾವಿಯಲ್ಲಿ ನೀರು ಬರಬೇಕು ಅಂತಂತಂದರೆ ಹಿಂದೆ ಹಳ್ಳಿಗಳಲ್ಲಿ ತಾಯಿಯನ್ನು ತೆಗೆದುಕೊಂಡೋಗಿ ಆ ದೇವಿಯನ್ನು ಪೂಜೆ ಮಾಡಿ ತಾಯಿ ತಾಯಿ ಎಲ್ಲಿ ಜಾಗ ಜಾಗ ತೋರಿಸಿದ್ರೆ ಆ ಜಾಗದಲ್ಲಿ ನೀರು ಬರ್ತಾಯಿತ್ತು. ನೀರು ಬರ್ತಕ್ಕಂಥ ಒಂದು ವ್ಯವಸ್ಥೆ ಇದು. ಈಗ ಎಲ್ಲ ಬೋರ್ವೆಲ್ ಆಗ್ತಾ ಇದೆ. ಬೋರ್ವೆಲ್ಗೂ ಕೂಡ ಈಗ ತಾಯಿಯನ್ನು ಕರ್ಕೊಂಡು ಹೋಗಿ ಜಾಗವನ್ನು ತೋರಿಸ್ತಾ ಇದ್ದಾರೆ. ಆನಂತರ ನಮ್ಮ ವಿದ್ಯಾಭ್ಯಾಸವನ್ನು ಮಾಡ್ತಕ್ಕಂಥ ಮಕ್ಕಳು ಮತ್ತು ಉದ್ಯೋಗವನ್ನು ಮಾಡ್ತಕ್ಕಂಥ ಮಕ್ಕಳು ಎಲ್ಲರೂ ಕೂಡ ಇವತ್ತು ನಮ್ಮ ದೇವಿಯ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇದ್ದಾರೆ. ಈಗ ನಮ್ಮ ದಸರಾ ನವರಾತ್ರಿ ಹಬ್ಬದಲ್ಲಿ ಒಂಬ ಒಂಬತ್ತು ದಿವಸಗಳ ಕಾಲ ನಮ್ಮ ದೇವಿಯನ್ನು ಆರಾಧನೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಈ ಒಂಬತ್ತು ದಿವಸಗಳು ಕೂಡ ನಮ್ಮ ದೇವಿಗೆ ವಿವಿಧ ಅಲಂಕಾರಗಳನ್ನು ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಿನ್ನೆ ದಿನ ನಾವು ವಿಘ್ನೇಶ್ವರನ ಅಲಂಕಾರವನ್ನು ಮಾಡಿತ್ತು. ಇವತ್ತು ಕಮಲದ ಅಲಂಕಾರವನ್ನು ಮಾಡಿದ ಮಾಡಿ ಮಾಡಿರ್ತಕ್ಕಂಥದ್ದು ಇದೆ. ಹಾಗೆಯೇ ನಮ್ಮ ಪ್ರತಿನಿತ್ಯ ಹೋಮ ಹವನ ಪೂಜೆಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ಪ್ರತಿ ದಿವಸವೂ ಕೂಡ ಭಕ್ತಾದಿಗಳು ಅನೇಕ ರೀತಿಯಲ್ಲಿ ಬಂದು ತಮ್ಮ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೂ ಇಲ್ಲಿ ಪ್ರಸಾದ ವಿನಿಯೋಗವು ಕೂಡ ಭಕ್ತಾದಿಗಳಿಗೆ ನಡೆಸ್ಕೊಂಡು ಬರ್ತಾ ಇದ್ದೇವೆ. ಹೇಗೆ ಭಾಳ ಬೃಹತ್ತಾದಂಥ ಒಂದು ವ್ಯವಸ್ಥೆ ಏನಲ್ಲ, ಒಟ್ಟಿನಲ್ಲಿ ತಕ್ಕ ಮಟ್ಟಿಗೆ ನಮ್ಮ ದೇವಿಯ ಒಂದು ಕೃಪೆಯಿಂದ ನಡೆಸ್ಕೊಂಡು ಬರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಹೀಗೆ ನಾವು ಅವರ ನಮ್ಮ ಮುನೇಗೌಡರ ಮನೆತನದ ನಾನು ಕೆಂಪೇಗೌಡ ಅಂತ ಹೇಳ್ಬಿಟ್ಟು ಈ ಕಾರ್ಯಕ್ರಮಗಳಿಗೆ ಎಲ್ಲವೂ ಕೂಡ ನಡೆಸ್ಕೊಂಡು ಬರ್ತಾ ಇದ್ದೇನೆ. ನಾನು ಅಧ್ಯಕ್ಷ, ಈ ದೇವ ದೇವಸ್ಥಾನದ ಅಧ್ಯಕ್ಷನಾಗಿ ಈಗ ಕಾರ್ಯಕ್ರಮಗಳನ್ನು ನಡೆಸ್ಕೊಂಡು ಬರ್ತಾ ಇದ್ದೇವೆ. ಈ ಕಾರ್ಯ ಕಾರ್ಯಕ್ರಮಗಳು ಯಶಸ್ವಿಯಾಗಿ ನಡೆಯಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಕೂಡ ಆಶೆ ಆಶಯ ಆಶ್ರಯವನ್ನು ಮಾಡ್ತಾ ಇದ್ದಾರೆ. ಈಗ ಈ ದಿನ ನಮ್ಮ ಎರಡನೇ ದಿನ ನಮ್ಮ ಗಣಪತಿ ಹೋಮ ಮತ್ತು ಸಹಸ್ರನಾಮ ಹೋಮವನ್ನು ಹೋಮವನ್ನು ಮಾಡೋ ಮಾಡ್ತಕ್ಕಂಥ ವ್ಯವಸ್ಥೆ ನಾವು ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹೀಗೆ ತಾವು ಬಂದಿದ್ದೀರಿ, ತಮ್ಮ ತುಂಬ ಸಂತೋಷ. ತಮ್ಮ ಒಂದು ಕಾರ್ಯಕ್ರಮವನ್ನು ತಮ್ಮ ಎಲ್ಲ ಜನಗಳಿಗೆ ಪ್ರಚಾರ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಬೇಕು ಅಂತೇಳಿ ಕೋರ್ಕೊಳ್ತೀನಿ.
ವರದಿ ಮುನಿರಾಜು, Vismaya News Kannada, ಯಲಹಂಕ.